ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 21ನೇ ತಾರೀಕು. ಇಂದು ನಾವು ಧ್ಯಾನಿಸುವ ಆತ್ಮಹತ್ಯೆ, ಉತ್ತರಿಕೆ ಮತ್ತು ಮನವಿ ಮಾಲೆ. 1834ರಲ್ಲಿ ಫ್ರಾನ್ಸ್ ದೇಶದಲ್ಲಿರುವ ಆಂಗುಲೆಮ್ ಎಂಬ ಸ್ಥಳದಲ್ಲಿ ನಡೆದ ಘಟನೆ. ವಯಸ್ಸಾದ ಸೈನಿಕನೊಬ್ಬ ಜೀವನದಲ್ಲಿ ಜಿಗುಪ್ಸೆಗೊಂಡು ತನ್ನ ಪ್ರಾಣವನ್ನ ಬಿಡಬೇಕೆಂದುಕೊಂಡಿದ್ದ. ವಿಷ ಸೇವಿಸಿ ಯಾರಿಗೂ ತಿಳಿಯದ ಹಾಗೆ ಸತ್ತು ಬಿಡೋಣ ಎಂದುಕೊಂಡಿದ್ದ. ವಿಷ ಸೇವಿಸಿ ಅವನು ಆಸ್ಪತ್ರೆಗೆ ಹೋದ. ಆಸ್ಪತ್ರೆಯವರು ಅವನನ್ನು ತಮ್ಮ ಆಸ್ಪತ್ರೆಯಲ್ಲಿ ಸೇರಿಸಿಕೊಳ್ಳಲು ನಿರಾಕರಿಸುತ್ತಾರೆ. ಅವನು ಅಲ್ಲಿಂದ ಹೊರಟು ಹೊರಗೆ ಬರುತ್ತಾನೆ. ನೀನು ಮಾಡಿದ್ದು ತಪ್ಪು, ನಿನ್ನ ಪಾಪಕೃತ್ಯಕ್ಕೆ ಕ್ಷಮೆ ಸಿಗಬೇಕೆಂದರೆ ನೀನೊಂದು ದೇವಾಲಯಕ್ಕೆ ಹೋಗು, ಅಲ್ಲಿ ಗುರುಗಳ ಬಳಿ ನಿನ್ನ ಪಾಪವನ್ನ ಒಪ್ಪಿಕೋ, ನಿನ್ನ ಆತ್ಮವನ್ನ ರಕ್ಷಿಸು ಎಂಬ ಮಾತು ಅವನ ಕಿವಿಯಲ್ಲಿ ಮಾರ್ದನಿಸಿತು. ಸುತ್ತಮುತ್ತ ನೋಡಿದ, ಅವನಿಗೆ ಯಾರೂ ಕಾಣಸಿಗಲಿಲ್ಲ. ಯಾರು ಹೇಳಿರಬಹುದು ಎನ್ನುತ್ತಲೇ ದೇವಾಲಯಕ್ಕೆ ಹೊರಟ. ಅವನು ದೇವಾಲಯಕ್ಕೆ ತಲುಪಿದ ಸಮಯ ಮಧ್ಯಾಹ್ನ 3 ಗಂಟೆ, ದೈವಿ ಕರುಣೆಯ ಸಮಯ. ಗುರುಗಳ ಬಳಿಗೆ ಹೋಗಿ ತನ್ನ ಪಾಪಗಳನ್ನ ಒಪ್ಪಿಕೊಳ್ಳುತ್ತಾನೆ. ಈ ವ್ಯಕ್ತಿ ವಿಷ ಸೇವಿಸಿದ್ದನ್ನು ಅರಿತ ಗುರುಗಳು ಕೂಡಲೇ ಅವನನ್ನ ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ಅಲ್ಲಿಗೆ ಬರುವಷ್ಟರಲ್ಲಿ ಈ ವ್ಯಕ್ತಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ವೈದ್ಯರು ಮಾಡುವ ಪ್ರಯತ್ನ ಮಾಡುತ್ತಿದ್ದರು. ಗುರುಗಳು ಮಂಡಿಯೂರಿ ಮಾತೆಯ ಮನವಿ ಮಾಲೆಯನ್ನ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಮಾತೆಯ ಮನವಿ ಮಾಲೆಯನ್ನ ಪ್ರಾರ್ಥಿಸಿದ ಬಳಿಕ ಗುರುಗಳು ಈ ವ್ಯಕ್ತಿಯನ್ನ ಮಾತನಾಡಿಸುತ್ತಾರೆ. ನೀನು ನಿನ್ನ ಜೀವನದಲ್ಲಿ ಯಾವತ್ತಾದರೂ ಪ್ರಾರ್ಥಿಸಿರುವೆಯಾ ಎಂದು ಕೇಳಲು ಆತ, ಇಲ್ಲ ಫಾದರ್, ನಾನು ಯಾವತ್ತಿಗೂ ಕೂಡ ಪ್ರಾರ್ಥಿಸಿಲ್ಲ ಎನ್ನುತ್ತಾ ತನ್ನ ಜೇಬಿನಲ್ಲಿದ್ದಂತಹ ಒಂದು ಉತ್ತರಿಕೆಯನ್ನು ತೋರಿಸುತ್ತಾನೆ. ಈ ಒಂದು ಉತ್ತರಿಕೆ ನನ್ನ ಬಳಿ ಬಿಟ್ಟರೆ ಮತ್ತೆ ಯಾವ ಪ್ರಾರ್ಥನೆಯನ್ನು ನಾನು ಮಾಡಿಲ್ಲ ಎಂದ. ಆಗ ಗುರುಗಳು ಅವನಿಗೆ ಹೇಳುತ್ತಾರೆ, ಮಾತೆ ಮರಿಯಮ್ಮ ನಿರಂತರವಾಗಿ ನಿನ್ನ ಪರವಾಗಿ ಮಧ್ಯಸ್ಥಿಕೆಯನ್ನ ವಹಿಸುತ್ತಿದ್ದಾರೆ. ನೀನು ನಿನ್ನ ಬಳಿ ಇರಿಸಿಕೊಂಡಂತಹ ಈ ಉತ್ತರಿಕೆಯ ಪರಿಣಾಮವಾಗಿ ನೀನು ಸಾವನ್ನ ಜಯಿಸಿ ಬಂದೆ. ಮಾತೆ ಮರಿಯಮ್ಮ ನಿನ್ನನ್ನು ಎಂದಿಗೂ ಕೈಬಿಟ್ಟಿಲ್ಲ, ಕೈ ಬಿಡುವುದಿಲ್ಲ ಎಂದು ಹೇಳಿದರು. ಸಾವನ್ನ ಜಯಿಸಿದ ಈ ವ್ಯಕ್ತಿಯನ್ನ ಕಂಡ ವೈದ್ಯರು ಇದು ಹೇಗೆ ತಾನೇ ಸಾಧ್ಯ ಎಂದು ನಿಬ್ಬೆರಗಾದರು. ಪ್ರಿಯರೇ, ಒಂದೊಂದು ಸಲ ನಾವು ಮಾತೆಯನ್ನ ಮರೆತರೂ ಕೂಡ ಆ ತಾಯಿ ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಬನ್ನಿ, ಆ ಮಾತೆ ನಮ್ಮನ್ನು ಕಾಪಾಡುತ್ತಾರೆ ಎಂಬ ವಿಶ್ವಾಸದಿಂದ ನಾವಿಂದು ಜೀವಿಸೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.